ಬಸ್ರೂರಿನ ಮಹಾಜನರು ಮತ್ತು ಇಡೀ ಕರ್ನಾಟಕದ ಇತಿಹಾಸ ಮತ್ತು ಸಾಂಸ್ಕೃತಿಕ ಪ್ರಜ್ಞೆಯ ಮನಸ್ಸುಗಳಿಗೆ ನನ್ನ ಹೃದಯ ತುಂಬಿದ ನಮಸ್ಕಾರಗಳು. ನಾನು ಪುರುಷೋತ್ತಮ ಬಲ್ಯಾಯ. ಇದು ನನ್ನ ಬಸ್ರೂರು ಇತಿಹಾಸ ವೇದಿಕೆ ಎಂಬ ಯೂಟ್ಯೂಬ್ ಚಾನೆಲ್. ಇಂದಿನ ವಿಷಯ ಇತಿಹಾಸದಲ್ಲಿ ಮರೆಯಾಗುತ್ತಿರುವ ಬಸ್ರೂರು ಗುಪ್ಪೆಹಾಡಿ. ಇತಿಹಾಸದಲ್ಲಿ ಮರೆಯಾಗುತ್ತಿರುವ ಬಸ್ರೂರು ಗುಪ್ಪೆಹಾಡಿ. ಬಸ್ರೂರಿನ ಗುಪ್ಪೆಹಾಡಿ ಎಂಬ ಪ್ರದೇಶ ಒಂದು ಐತಿಹಾಸಿಕ ಪ್ರದೇಶವಾಗಿದ್ದು, ಇದು ಅನಾಥವಾಗಿ ಬಿದ್ದಿರುವ ದೇವಾಲಯದ ಅಪೂರ್ವ ಕೆತ್ತನೆಯ ಸ್ತಂಭಗಳು ಮತ್ತು ದೇವಾಲಯದ ಎತ್ತರದ ಅಡಿಕಟ್ಟು ಎಂದರೆ ಪಂಚಾಂಗ ಹೊರತುಪಡಿಸಿ ಬೇರೇನೂ ಇಲ್ಲಿ ಕಾಣ ಸಿಗುವುದಿಲ್ಲ. ಗುಪ್ಪೆಹಾಡಿ ಎನ್ನುವುದು ಗುಪ್ಪೆ ಅಥವಾ ಗುಪ್ಪಿ ಎಂಬ ನಾಥಪಂಥದ ಶ್ರೀದೇವತೆಯ ಹೆಸರಿಂದ ಬಂದಿತೆ ಎಂಬ ಸಂಶಯ ಬರುತ್ತದೆ. ಗುಪ್ಪಿ ಅಥವಾ ಗುಪ್ಪೆ ಎಂಬ ಶ್ರೀದೇವತೆಯ ಆರಾಧನೆ ನಾಥಪಂಥದಲ್ಲಿ ಉಲ್ಲೇಖವಿದೆ. ನಾಥಪಂಥದ ಗುಹೆಗಳಲ್ಲಿ ಆರಾಧಿಸುವ ಪ್ರಮುಖ ದೇವಿ ಈ ಗುಪ್ಪಿ. ಹಾಗಾಗಿ ಗುಪ್ಪೆ ಹಾಡಿ ಪುರಾತನವಾಗಿ ನಾಥಪಂಥದ ಯೋಗಿಗಳಿಗೆ ಎಂದರೆ ಜೋಗಿಗಳಿಗೆ ಸಂಬಂಧಿಸಿದ ಪ್ರದೇಶವಾಗಿರಬಹುದು. ಕೋಟಿ ಚೆನ್ನಯ್ಯ ಗರಡಿಗಳಲ್ಲಿ ಜೋಗಿ ಪುರುಷರ ಮೂರ್ತಿಗಳನ್ನು ನಾವು ಕಾಣುತ್ತೇವೆ. ಜೋಗಿ ಸಮುದಾಯವನ್ನು ಈಗ ನಾವು ಅಂದರೆ ಬಳೆಗಾರ ಸಮುದಾಯ ಎಂದೇ ಕರೆಯುತ್ತೇವೆ. ಅವರ ಆರಾಧನೆಯಲ್ಲಿ ಈ ಗುಪ್ಪಿ ಅಥವಾ ಗುಪ್ಪೆ ಕಂಡುಬರುತ್ತದೆ. ಗುಪ್ಪಿ ದೇವಾಲಯಗಳಲ್ಲಿ ಗುಪ್ಪಿಯ ಗುಹಾಲಯವಿದೆ. ಈ ಗುಹಾಲಯದ ಒಳಗೆ ಗುಪ್ಪಿ ದೇವತೆಯ ಆರಾಧನೆ ನಡೆಯುತ್ತದೆ. ಗುಪ್ಪಿ ಅಥವಾ ಗುಪ್ಪೆ ಅಥವಾ ಗುತ್ತಿ ಎಂಬುದು ಮಾತೃದೇವತೆ. ಹಾಗಾಗಿ ಬಸ್ರೂರು ಗುಪ್ಪೆ ಹಾಡಿಗೆ ಗತಕಾಲದ ಒಂದು ಪ್ರತ್ಯೇಕ ಇತಿಹಾಸ ಇದ್ದಿರಬಹುದು. ಅಲ್ಲಿ ಗುಪ್ಪಿ ಪ್ರಮುಖ ದೇವತೆಯಾಗಿರಬಹುದು. ಗುಹಾಲಯದಲ್ಲಿರುವ ಈ ಶ್ರೀ ದೇವತೆಯ ಆರಾಧನೆ ನಾಥಪಂಥದ ಆರಾಧನೆಯಲ್ಲಿ ಪ್ರಮುಖವಾದದ್ದು. ಕ್ರಮೇಣ ಈ ದೇವತೆಯನ್ನು ಗುತ್ತಿ, ಗುತ್ತಿಯಮ್ಮ ಎಂದು ಕರೆದಿರುವ ಸಾಧ್ಯತೆ ಇದೆ. ಗುಪ್ಪೆ ಶ್ರೀ ದೇವತೆಗೆ ಸಂಬಂಧಿಸಿದ ಗುಹೆ ಈ ಹಾಡಿಯಲ್ಲಿ ಇದ್ದಿರಬಹುದು. ಸಾಮಾನ್ಯವಾಗಿ ನಾಥಪಂಥದಲ್ಲಿ ಯೋಗಿಗಳು ಗುಹೆಗಳಲ್ಲಿ ಕುಳಿತು ಗುಪ್ಪಿ ದೇವತೆಯ ಆರಾಧನೆಯನ್ನ ಮಾಡುತ್ತಾರೆ. ಗುಪ್ಪೆ ಹಾಡಿಯ ಮಠದಲ್ಲಿ ಒಬ್ಬಾತ ಯೋಗಿ ಇದ್ದು, ಆ ಯೋಗಿ ಹಾಲು ಕೊಡುವ ಹೆಂಗಸಿನಿಂದಾಗಿ ತೊಂದರೆಗೆ ಒಳಪಟ್ಟು ಗುಹೆಯ ಒಳಗೆ ಹೋದ ದಂತಕತೆ ಬಸ್ರೂರಿನಲ್ಲಿದೆ. ಆಕೆ ಯೋಗಿಯ ಸಂಪತ್ತನ್ನು ದೋಚಲು ಹುನ್ನಾರ ಮಾಡಿದ್ದು, ಆ ಕಾರಣಕ್ಕಾಗಿ ಹಾಲಲ್ಲಿ ವಿಷವಿಕ್ಕಿ ಅದು ಜ್ಞಾನಿಗಳಾದ ಯೋಗಿಗಳಿಗೆ ತಿಳಿದು ಆ ಹಾಲನ್ನು ಬೆಕ್ಕಿಗೆ ಇಕ್ಕಿದ ಸಂದರ್ಭದಲ್ಲಿ ಬೆಕ್ಕು ಸತ್ತು ಹೋಯಿತು. ಆ ಹೆಂಗಸು ಈ ಸಂದರ್ಭದಲ್ಲಿ ಯೋಗಿಗಳಲ್ಲಿ ಕ್ಷಮೆ ಕೇಳಿದರೂ ಆಕೆಯನ್ನು ಶಿಲಾಬಾಲಿಕೆಯಾಗುವಂತೆ ಶಪಿಸಿ ಅವರು ಗುಹೆಯೊಳಗೆ ಹೋಗಿ ಮಾಯವಾದರು.
ಕಲ್ಲ ಕೋಳಿ ಕೂಗಿದಾಗ, ಕೆಸುವಿನ ಎಲೆ ಜೋಡಣೆಯಾದಾಗ ತಾನು ವಾಪಸ್ಸು ಬರುತ್ತೇನೆ ಎಂದು ಹೇಳಿ ಮಾಯವಾಗಿದ್ದರು. ಹಾಗಾಗಿ ಅಲ್ಲಿ ಗುಪ್ಪೆ ಹಾಡಿಯಲ್ಲಿ ಗುಪ್ಪೆ ಗುಹೆ ಇದ್ದಿರಬಹುದು. ಈ ಗುಹೆಯೊಳಗೆ ಯೋಗಿಗಳು ಮಾಯವಾಗಿದ್ದಾರೆ ಎಂಬುದಕ್ಕೆ ಈ ದಂತಕಥೆ ಸಾಕ್ಷಿ. ಆದರೆ ಇದ್ ಇಲ್ಲಿ ಒಂದು ಪ್ರಮುಖವಾಗಿರುವ ವಿಷಯವು ಗುಪ್ಪಿ ಕ್ರಮೇಣ ಹದಿನಾಲ್ಕು ಮತ್ತು ಹದಿನೈದನೇ ಶತಮಾನಕ್ಕೆ ಬಂದಾಗ ಆ ಗುಪ್ಪಿ ದೇವತೆ ಬದಲಿಗೆ ಪರಿವರ್ತನೆಯಾಗಿ ಬಾಲು ಅಥವಾ ಬಾಲುಚುಕ್ಕು ಎಂಬ ದೈವವಾಗಿ ಪರಿವರ್ತನೆಗೊಂಡಿರಬಹುದೇ ಎಂಬ ಸಂಶಯ ನಮಗೆ ಬರುತ್ತದೆ. ಈ ಬಗ್ಗೆ ಉಲ್ಲೇಖವು ಶಾಸನಗಳಲ್ಲೂ ಕೂಡ ಇದೆ. ನಾಥಪಂಥವು ಒಂದು ಕಾಲದ ಹಿಂದೆ, ಎಂದರೆ ಆ ಬಹುಕಾಲದ ಹಿಂದೆ ನಾಲ್ಕನೇ ಶತಮಾನದಿಂದ ಏಳನೇ ಶತಮಾನದವರೆಗೆ ಬೆಳವಣಿಗೆಯಾಗಿತ್ತು. ಕದಿರೆ ಅಂದರೆ ಕದ್ರಿ ಅವರ ಪ್ರಮುಖ ಕೇಂದ್ರವಾಗಿತ್ತು ಎಂದು ಇತಿಹಾಸ ಹೇಳುತ್ತದೆ. ಮಚ್ಚೇಂದ್ರನಾಥ ಮತ್ತು ಗೋಕಾ ಗೋರಾಕ್ಷನಾಥ ಇವರೆಲ್ಲ ನಾಥ ಪಂಥದ ಪ್ರಮುಖ ಸಾಧುಗಳಾಗಿದ್ದಾರೆ. ಇವರನ್ನು ಯೋಗಿಗಳು ಅಥವಾ ಜೋಗಿಗಳೆಂದೇ ಕರೆಯುತ್ತಾರೆ. ಬಸ್ರೂರು ನಾಥಪಂಥದ ಪ್ರಮುಖ ಕೇಂದ್ರವಾಗಿತ್ತೇ ಎಂಬ ಶಂಕೆ ಮೂಡುತ್ತದೆ. ಬಸ್ರೂರಿನಲ್ಲಿ ದೊರೆತ ಕೆಲವು ಶಾಸನಗಳು ಮತ್ತು ಇಲ್ಲಿರುವ ಕೆಲವು ದೇವಾಲಯಗಳು ಇದನ್ನು ಅನುಮೋದಿಸುತ್ತವೆ. ಬಸ್ರೂರಿನಲ್ಲಿರುವ ಆದಿನಾಥ ದೇವಸ್ಥಾನ, ಹಟ್ಟಿ ಅಂಗಡಿಯಲ್ಲಿರುವ ಲೋಕನಾಥ ದೇವಸ್ಥಾನ, ಗುಪ್ಪೆಹಾಡಿಯಲ್ಲಿ ದೊರೆತ ಶಾಸನದಲ್ಲಿ ಉಲ್ಲೇಖವಿರುವ ಗೋಪಿನಾಥ ದೇವಸ್ಥಾನ ಎಂಬ ಮಾಹಿತಿ ಇದೆಲ್ಲವೂ ಕೂಡ ನಮಗೆ ನಾಥಪಂಥದ ಕುರುಹುಗಳನ್ನು ತೋರಿಸುತ್ತದೆ. ಲೋಕನಾಥ, ಲೋಕೇಶ್ವರ, ಅವಲೋಕೇಶ್ವರ ಇಂಥ ಹೆಸರುಗಳು ನಮಗೆ ನಾಥಪಂಥದ ಆರಾಧನೆಯ ಕುರುಹುಗಳನ್ನು ತೋರಿಸ್ತವೆ. ಲೋಕನಾಥನಿಂದಾಗಿ ಹಟ್ಟಿಯಂಗಡಿಗೆ ಲೋಕನಾಡು ಎಂಬ ಹೆಸರು ಬಂದಿರಬಹುದು. ತುಳು ಮೌಖಿಕ ಕಾವ್ಯವಾದ ಸಿರಿ ಪಾರ್ದನದಲ್ಲಿ ಆ ಲಂಕೆ ಲೋಕನಾಡಿನ ತಲಬ್ರಹ್ಮರು ಎಂಬ ಉಲ್ಲೇಖ ಹಟ್ಟಿಕುದುರು ಲಂಕೆ ಅಂದರೆ ವಾರಹಿ ನದಿಯ ನೀರು ಭೂಮಿಯ ಒಳ ಪ್ರದೇಶಕ್ಕೆ ಬಂದಿರುವುದನ್ನು ಲಂಕೆ ಎಂದು ನಾವು ಕರೆಯುತ್ತೇವೆ. ಮುಲ್ಕಿಯಲ್ಲಿ ಒಳಲಂಕೆ ಅಂತ ಒಂದು ಊರಿದೆ. ಹಾಗಾಗಿ ಲೋಕನಾಡು ಎಂದರೆ ಹಟ್ಟಿಯಂಗಡಿಯ ಲಂಕೆ ಲೋಕನಾಡಾಗಿದೆ. ನಕರೇಶ್ವರ ದೇವರಿಗೆ ದಾನ ನೀಡಿದ ಮಾಹಿತಿಯಲ್ಲಿ ಮೌನ ಯೋಗಿಯ ಹೆಸರು ಬರುತ್ತದೆ. ಈ ಮೌನ ಯೋಗಿಯು ನಾಥಪಂಥದ ಯೋಗಿಯಾಗಿರಬಹುದು. ಸದಾನಂದ ಒಡೆಯರ ಮಠ ನಾಥಪಂಥದ ಮಠವಾಗಿರಬಹುದು. ಆದರೆ ಗೋಪಿನಾಥ ದೇವಾಲಯ ವೈಷ್ಣವ ದೇವಾಲಯವಾಗಿದೆ. ಇಲ್ಲಿ ಮಠದ ದೇವರು ಗೋಪಿನಾಥ ದೇವರಾಗಿರಬಹುದು. ಯಾಕೆಂದರೆ ನಾಥಪಂಥ ಶೈವಾರಾಧನೆಯ ಪಂಥ. ಗುಪ್ಪೆ ಹಾಡಿಯಲ್ಲಿ ದೊರೆತ ಇಬ್ಬಾಗವಾದ ಹದಿನೈದನೇ ಶತಮಾನದ ಒಂದು ಶಾಸನವನ್ನು ಹೊಸತಾಗಿ ಡಾಕ್ಟರ್ ಪಿ ಎನ್ ನರಸಿಂಹಮೂರ್ತಿಯವರು ಪತ್ತೆ ಮಾಡಿದ್ದು, ಒಂದು ಶಿಲೆ ಶಿಲೆಯಲ್ಲಿ ಹಿಂಭಾಗದಲ್ಲಿ ಶಿಲಾಮೂರ್ತಿ ಹೊಂದಿದ್ದು ಮುಂಭಾಗದಲ್ಲಿ ಶಾಸನವನ್ನು ಕೆತ್ತಲಾಗಿದೆ. ಈ ಮೂರ್ತಿ ಎರಡು ಭಾಗವಾದ ಸ್ಥಿತಿಯಲ್ಲಿದ್ದು ಶಾಸನವು ಎರಡು ಭಾಗವಾಗಿತ್ತು. ಅದನ್ನು ಡಾಕ್ಟರ್ ಕನರಾಡಿ ವಾದಿರಾಜ ಭಟ್ ಅವರು ಸಂರಕ್ಷಿಸಿ ಬಸ್ರೂರಿನ ಶ್ರೀ ಶಾರದಾ ಕಾಲೇಜಿನ ಹೊರಾಂಗಣ ಮ್ಯೂಸಿಯಂನಲ್ಲಿ ರಕ್ಷಿಸಿಡಲಾಗಿದೆ ಅದನ್ನು. ಹಾಗಾದರೆ ಈ ಶಿಲಾಮೂರ್ತಿ ಯಾವುದು ಮತ್ತು ಶಾಸನವನ್ನು ಅದರ ಹಿಂಬದಿಯಲ್ಲಿ ಯಾಕೆ ಬರೆಯಲಾಯಿತು ಎಂಬ ಪ್ರಶ್ನೆ ಸಹಜವಾಗಿ ಮೂಡುತ್ತದೆ. ನಾವು ಮೊದಲೇ ಸಂಶಯ ವ್ಯಕ್ತಪಡಿಸಿದಂತೆ ಗುಪ್ಪಿ ನಾಥಪಂಥಕ್ಕೆ ಸೇರಿ ಸೇರಿದ ಶ್ರೀದೇವತೆ. ನಾಥಪಂಥ ಸುಮಾರು ಹನ್ನೆರಡನೇ ಶತಮಾನಕ್ಕಿಂತಲೂ ಹಿಂದೆ ಬಸ್ರೂರಿನಲ್ಲಿ ಪ್ರಚಲಿತವಿತ್ತು. ನಾಥಪಂಥದ ಪ್ರಮುಖ ಕೇಂದ್ರ ಗುಪ್ಪೆಹಾಡಿಯಾಗಿರಬಹುದು. ಮಾಸ್ತಿ ಎಂದು ಗುರುತಿಸಲಾದ ಈ ಶಿಲ್ಪ ಗುಪ್ಪಿಯದು ಅಥವಾ ಗುಪ್ಪೆಯದ್ದು ಆಗಿರಬಹುದು. ಆದರೆ ಇನ್ನೊಂದು ಭಾಗದಲ್ಲಿರುವ ಶಾಸನದ ಉಲ್ಲೇಖ ಶಿಲ್ಪದ ಬಗ್ಗೆ ಏನೂ ಹೇಳಿಲ್ಲ, ಅದು ಮೌನವಾಗಿದೆ. ಅದಕ್ಕೆ ಕಾರಣ ಈ ಶಾಸನವು ಬಹುತೇಕ ಹಾಳಾಗಿ ಹೋಗಿದೆ. ಈ ಶಿಲ್ಪದ ಬಗ್ಗೆ ಆಳವಾದ ಅಧ್ಯಯನ ಮಾಡಿದರೆ ಮಾತ್ರ ಗುಪ್ಪಿಹಾಡಿನ ಇತಿಹಾಸಕ್ಕೊಂದು ಆಧಾರ ನಮಗೆ ಸಿಗಬಹುದು. ಈ ಮೂರ್ತಿಯನ್ನು ಗಮನಿಸಿದಾಗ ಇದು ಸಾಮಾನ್ಯ ಶ್ರೀದೈವದ ಮಾದರಿಯಲ್ಲಿದೆ. ಈ ಶಿಲಾಮೂರ್ತಿ ತುರುಬು ಅಲಂಕಾರಿಕವಾಗಿ ಕಟ್ಟಿದ್ದು, ತಲೆಗೆ ಹೂ ಮುಡಿದಿದೆ, ಕಿವಿಗೆ ಕೊಪ್ಪು ಮತ್ತು ಕುಂಡಲವನ್ನು ಧರಿಸಿದೆ. ಕುಂಡಲ ಧರಿಸಿದ ಶಿಲಾಮೂರ್ತಿ ಬಹು ಅಪರೂಪಕ್ಕಾಗಿದೆ. ಪ್ರಾಚೀನ ಆಭರಣ ಕೊಪ್ಪು ಸರಪಳಿ ಕಿವಿಗೆ ಚುಚ್ಚಿದ ರೀತಿಯಲ್ಲಿದ್ದು ಅದು ಬಹಳ ಸುಂದರವಾಗಿ ಇದೆ. ಇನ್ನು ಎರಡು ಕಣ್ಣು ಮುಚ್ಚಿದ ಭಂಗಿಯಲ್ಲಿದ್ದು ಯೋಗಿನಿಯಾಗಿರಬಹುದೆಂಬ ಸಂಶಯವೂ ನಮಗೆ ಬರುತ್ತದೆ. ಇನ್ನು ಎರಡು ಕೈಗಳಲ್ಲಿ ಕೈಭಾಗ ಮತ್ತೆ ತೋಳಿಗೆ ಬಳೆ ಮತ್ತೆ ವಂಕಿಯನ್ನು ಧರಿಸಲಾಗಿದೆ. ಎಡಕೈ ತಟ್ಟು ತುಂಡಾಗಿದ್ದು ಅಂಗೈ ಕಾಣುತ್ತಾ ಇಲ್ಲ. ಆದರೆ ಎಡ ತೋಳಿಗೆ ಬಳೆಯ ಮಾದರಿಯ ತೋಳಬಂದಿ ಇದ್ದು ಅದರ ಮಧ್ಯ ನಾಗನ ಹೆಡೆ ಇದೆ. ಕುತ್ತಿಗೆಗೆ ಸರದ ರೀತಿಯ ಆಭರಣ ಧರಿಸಿದ್ದು ಸೊಂಟದಲ್ಲಿ ಆಭರಣ, ಸೊಂಟಪಟ್ಟಿ ಮತ್ತು ಒಡ್ಯಾಣವಿದೆ. ಈ ಸೊಂಟಪಟ್ಟಿಗೆ ನಾಗನ ಹೆಡೆ ಇದೆ. ಕಚ್ಚೆ ರೀತಿಯ ವಸ್ತ್ರ ಧರಿಸಿದ ಈ ಶಿಲಾಮೂರ್ತಿ ಕಾಲಿನಲ್ಲಿ ಕಾಲಕಡಗವಿದೆ. ಬಲಕೈಯ ಮೇಲೆ ಬಲಕೈಯನ್ನು ಮೇಲೆ ಎತ್ತಿದ್ದು ಅದರಲ್ಲಿ ಚಕ್ರದಂತಹ ಒಂದು ಆಯುಧವನ್ನು ಧರಿಸಿದೆ, ಕೈಯಲ್ಲಿ ಧರಿಸಿದೆ. ಈ ಶಿಲಾಮೂರ್ತಿ ಯಾವುದೋ ದೈವ ಎಂಬುದರಲ್ಲಿ ಸಂಶಯವಿಲ್ಲ. ಪ್ರಾಯಶಃ ಬಾಲು ಚಿಕ್ಕುವಿನ ಮೂರ್ತಿ ಆಗಿರಬಹುದು. ಈ ಬಾಲು ಗುಪ್ಪೆಹಾಡಿಯಲ್ಲಿನ ಪ್ರಮುಖ ದೈವ. ಆದ್ದರಿಂದ ಶಾಸನದ ಹಿಂಬದಿಯಲ್ಲಿ ಈ ದೇವತೆಯ ಮೂರ್ತಿಯನ್ನು ಕೆತ್ತಲಾಗಿದೆ. ಮುಂದೆ ಶಾಸನದಲ್ಲಿ ಬಾಲು ಗೊಟಗೆಯ ಎಂಬ ಶಬ್ದವನ್ನು ನಾವು ಗುರುತಿಸಬಹುದು. ಗುಪ್ಪೆಹಾಡಿಯಲ್ಲಿ ಶಿಲಾಮೂರ್ತಿಯ ಹಿಂಬದಿಯ ಶಾಸನದಲ್ಲಿ ಗುಪ್ಪೆಹಾಡಿಯಲ್ಲಿರುವ ಮಠವೊಂದಕ್ಕೆ ಸಂಬಂಧಿಸಿದ ದೇವರಿಗೆ ಇನ್ನೂರ ಇಪ್ಪತ್ತು ಗದ್ಯಾಣ ದಾನ ನೀಡಿದ ಮಾಹಿತಿ ಇದೆ. ಈ ಮಠವನ್ನು ಸದಾನಂದ ಒಡೆಯರ ಮಠವೆಂದು ಕರೆಯಲಾಗಿದೆ. ಪ್ರಾಯಶಃ ಗುಪ್ಪೆಹಾಡಿಯಲ್ಲಿರುವ ಒಂದು ದೇವಸ್ಥಾನವಿದ್ದು ಅದಕ್ಕೆ ಸಂಬಂಧಿಸಿದ ಮಠವೊಂದಿರಬಹುದು. ಅದನ್ನು ಸದಾನಂದ ಒಡೆಯರ ಮಠ. ಆ ಮಠಕ್ಕೆ ದಾನ ನೀಡಿದ್ದನ್ನು ಬಸ್ರೂರಲ್ಲಿ ದೊರೆತ ಹಾಳಾದ ಈ ಶಾಸನ ಹೇಳುತ್ತದೆ. ಇದಕ್ಕೆ ಪೂರಕವಾಗಿ ಕೊನೆಗೆ ಗೋಪಿನಾಥ ದೇವರನ್ನು ಸ್ಮರಿಸಲಾಗಿದೆ. ಇದರಿಂದಾಗಿ ನಾವು ಗುಪ್ಪೆಹಾಡಿಯಲ್ಲಿರುವ ಸದಾನಂದ ಒಡೆಯರ ಮಠಕ್ಕೆ ಸಂಬಂಧಿಸಿದ ಗೋಪಿನಾಥ ದೇವಾಲಯ ಒಂದು ಇದ್ದು, ಸದಾನಂದ ಒಡೆಯರ ಮಠ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿತ್ತು. ಶಾಸನಗಳಲ್ಲಿ ಗುಪ್ಪೆಹಾಡಿಗೆ ಸಂಬಂಧಿಸಿದ ಸದಾನಂದ ಒಡೆಯರ ಮಠ, ಗೋಪಿನಾಥ ದೇವಾಲಯ ಮತ್ತು ಬಾಲುಗೊಟಗೆಗೆ ದಾನ ನೀಡಿದ ಮಾಹಿತಿಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಮಾಹಿತಿ ಗುಪ್ಪೆಹಾಡಿಗೆ ಸಂಬಂಧಿಸಿದ ಹಾಗೆ ಲಭ್ಯವಿಲ್ಲ. ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತ ಒಂದರ ಇನ್ನೊಂದು ಶಾಸನದಲ್ಲಿ ಅಜ್ಜಿಯ ಎಂದರೆ ಅಜ್ಜಿರಿಯ, ಈಗಿನ ಅಜ್ಜಿರಿಯ ದೇವಶೆಟ್ಟಿ ದೇವದೇವಿಯರ ದೇವಸ್ಥಾನಕ್ಕೆ ದಾನ ನೀಡಿದ್ದು, ಅಂದರೆ ಬಸರೂರಿನ ದೇವದೇವಿಯರ ದೇವಸ್ಥಾನಕ್ಕೆ ದಾನ ನೀಡಿದ್ದು, ಆತ ಗುಪ್ಪೆಯ ಬಾಲುಗೊಟಗೆಯ ಜೀರ್ಣೋದ್ಧಾರಕ್ಕಾಗಿ ಇಪ್ಪತ್ತೈದು ವರಹ ಗದ್ಯಾಣವನ್ನು ದಾನ ನೀಡಿದ. ಈತ ದಾನ ಮಾಡಿದ ದೇವದೇವಿಯರ ದೇವಸ್ಥಾನಗಳು ಯಾವುವು ಎಂದು ತಿಳಿದು ಬಂದಿಲ್ಲ. ಪ್ರಾಯಶಃ ಇದು ಮಹಾಲಿಂಗೇಶ್ವರ ದೇವಸ್ಥಾನ ಮತ್ತು ದೇವಿ ದೇವಸ್ಥಾನ ಅಥವಾ ತುಳುವೇಶ್ವರ ದೇವಸ್ಥಾನ ಅಥವಾ ಮುಳಲದೇವಿಯ ದೇವಸ್ಥಾನ ಇರಬಹುದು. ಆದರೆ ಇಲ್ಲಿ ಸಮಸ್ಯೆಯಾಗಿರುವುದು ಗುಪ್ಪೆಯ ಬಾಲುಗೊಟಗೆ ಎಂಬ ಶಬ್ದ. ಇದನ್ನು ಇತಿಹಾಸ ತಜ್ಞರಾದ ಡಾಕ್ಟರ್ ಪಿ ಎನ್ ನರಸಿಂಹಮೂರ್ತಿಯವರು ಬಾಲುಗೊಟಗೆ ಎಂದರೆ ಗುಪ್ಪೆಹಾಡಿಯ ಬಾಗಿಲುಗೊಟಗೆ ಎಂದಿದ್ದಾರೆ. ಆದರೆ ಗುಪ್ಪೆಯ ಬಾಲುಗೊಟಗೆಯ ಜೀರ್ಣೋದ್ಧಾರಕ್ಕಾಗಿ ದಾನ ನೀಡಿದ ಉಲ್ಲೇಖ ಬಾಗಿಲಿಗಾಗಿ ದಾನ ನೀಡಿದ್ದ ಇಲ್ಲದೇ ಇರಬಹುದು. ಯಾಕೆಂದರೆ ಗುಪ್ಪೆಯ ಬಾಲುಗೊಟಗೆ ಎಂಬುದು ಗೊಟಗೆ ಎಂಬುದು ಕೊಟ್ಟಿಗೆ, ಕೊಟ್ಯ ಅಥವಾ ಒಂದು ಸಣ್ಣ ಗುಡಿ ಎಂಬ ಶಬ್ದವನ್ನು ಹೇಳುತ್ತದೆ. ಅಂದರೆ ಪ್ರಾಚೀನವಾಗಿ ಗೊಟಗೆ, ಗುಡಿಯನ್ನು ಗೊಟಗೆ ಅಂದರೆ ದೈವಗಳ ಗುಡಿಯನ್ನು ಗೊಟಗೆ, ಕೊಟ್ಟಿಗೆ, ಬಬ್ಬರಿಯನ ಕೊಟ್ಟಿಗೆ ಎಂಬ ಉಲ್ಲೇಖಗಳು ಬರುತ್ತವೆ. ಬಾಲು ದೈವದ ಗೊಟಗೆಗೆ ಅಥವಾ ಗುಡಿಗೆ ನೀಡಿದ ಈ ದಾನವಾಗಿರಬಹುದು. ಯಾಕೆಂದರೆ ಗುಪ್ಪೆಯ ಬಾಲುಗೊಟಗೆ ಎಂಬುದು ಕೊಟ್ಟಿಗೆ, ಕೊಟ್ಟೆ ಎಂಬ ಶಬ್ದವನ್ನು ಹೇಳುವುದರಿಂದ ಬಾಲು ದೈವದ ಗೊಟಗೆಗೆ ಅಥವಾ ಗುಡಿಗೆ ನೀಡಿದ ದಾನವಾಗಿರಬಹುದು. ಬಾಗಿಲನ್ನು ನಮೂದಿಸುವಾಗ ಗುಪ್ಪೆಯ ಎಂಬ ಶಬ್ದವನ್ನು ಬಳಕೆ ಅವಶ್ಯಕತೆ ಇರುವುದಿಲ್ಲ. ಅಲ್ಲದೆ ಬಾಲುಗೊಟಗೆ ಬಾಗಿಲುಗೊಟಗೆ ಆದರೆ ಸರಿಯಾದ ಅರ್ಥ ನೀಡುವುದಿಲ್ಲ. ಅಲ್ಲದೆ ಬಾಗಿಲನ್ನು ಮಾತ್ರ ಜೀರ್ಣೋದ್ಧಾರ ಮಾಡುವುದು ಸಮಂಜಸವಲ್ಲ. ಜೀರ್ಣೋದ್ಧಾರ ಒಂದು ಗುಡಿಗೋ ಅಥವಾ ಒಂದು ದೇವಸ್ಥಾನಕ್ಕೋ ಸಂಬಂಧಿಸಿದ ವಿಚಾರ. ಹಾಗಾದರೆ ಬಾಲು ಯಾರು, ಬಾಲುಗೊಟ್ಟಗೆ ಯಾವುದು? ಗುಪ್ಪಿ ದೇವತೆ ಕ್ರಮೇಣ ಪರಿವರ್ತನೆಯಾಗಿ ಬಾಲು ದೇವತೆಯಾಗಿರಬಹುದು ಎಂಬ ಸಂಶಯ ಬರುತ್ತದೆ. ಬಸ್ರೂರಿನ ಹತ್ತಿರದ ಕಂಡ್ಲೂರಿನಲ್ಲಿ ಪ್ರಸಿದ್ಧ ಬಾಲುಚಿಕ್ಕುವಿನ ಗುಡಿ ಇದೆ. ಬಸ್ರೂರು ಮತ್ತು ಕುಂದಾಪುರದಾದ್ಯಂತ ಬಾಲುಚಿಕ್ಕು ಮತ್ತು ಇತರ ಚಿಕ್ಕಮ್ಮ ದೈವಗಳ ಆರಾಧನೆ ಸರ್ವವ್ಯಾಪಿಯಾಗಿದೆ. ಪ್ರಾಯಶಃ ಚಿಕ್ಕಮ್ಮನ ಆರಾಧನೆ ನಾಥಪಂಥದ ಕೊಡುಗೆಯಾಗಿರಬಹುದು ಅಂತ ಅನಿಸುತ್ತದೆ. ಹಾಗಾಗಿ ಬಾಲು ಗೊಟಕೆಗೆ ಎಂಬುದು ಬಾಲುವಿನ ಕೊಟ್ಟಿಗೆಗೆ ಅಥವಾ ಗುಡಿಗೆ ದಾನ ನೀಡಿದ್ದು ಎಂಬ ಅರ್ಥೈಸಬಹುದು. ಗುಪ್ಪೆಹಾಡಿಯಲ್ಲಿ ಈಗ ಅನಾಥವಾಗಿ ಬಿದ್ದಿರುವ ಹಲವಾರು ಅಪೂರ್ವವಾದ ಸ್ತಂಭಗಳು ಅಲ್ಲಿದ್ದ ದೇವಾಲಯಕ್ಕೆ ಸಂಬಂಧಿಸಿದ್ದು, ಈ ಒಂದೊಂದು ಸ್ತಂಭದ ಕೆತ್ತನೆ ಆ ಮನಸೂರೆಗೊಳ್ಳುವಂಥದ್ದು. ಆದರೆ ಗುಪ್ಪೆಹಾಡಿಯ ಈ ನಾಶ ಯಾಕೆ ಮತ್ತೆ ಹೇಗಾಯಿತು ಎಂಬುದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಸುಮಾರು ಹದಿನೈದನೇ ಶತಮಾನಕ್ಕೆ ಮಧ್ಯಭಾಗದಿಂದ ಮಧ್ಯಭಾಗದವರೆಗೆ ಸುವ್ಯವಸ್ಥೆಗೆ ಒಳಪಟ್ಟಿದ್ದ ಗುಪ್ಪೆಹಾಡಿಯ ದೇವಾಲಯ ಅಂದರೆ ಶಾಸನಗಳಲ್ಲಿ ಆ ದೇವಾಲಯಗಳನ್ನು ನಮೂದಿಸಲಾಗಿದೆ ಮತ್ತು ಮಠಗಳ ಮಠ ಯಾವಾಗ ನಾಶವಾಯಿತು ಎಂಬುದೇ ಸೋಜಿಗದ ವಿಷಯವಾಗಿದೆ. ಸುಮಾರು ಹದಿನಾರನೇ ಶತಮಾನಕ್ಕೆ ಬರುವ ಸಂದರ್ಭದಲ್ಲಿ ಬಸ್ರೂರಿನಲ್ಲಿ ಪೋರ್ಚುಗೀಸರು ಕಾಲಿಟ್ಟಾಗಿತ್ತು, ಕೋಟೆಯ ನಿರ್ಮಾಣವೂ ಆಗಿತ್ತು. ಅದಲ್ಲದೆ ಬಸ್ರೂರಿನಲ್ಲಿದ್ದಿರಬಹುದಾದ ಕೋಟೆಯ ಬಾಗಿಲು ಗುಪ್ಪೆಹಾಡಿಯಲ್ಲೇ ಇತ್ತು. ಆದರೆ ಅದರ ಮುಖಾಂತರ ಬಸ್ರೂರಿಗೆ ಬಂದವರಿಗೆ ಬರಬೇಕಾಗಿತ್ತು. ಹದಿನಾರನೇ ಮತ್ತು ಹದಿನೇಳನೇ ಶತಮಾನದಲ್ಲಿ ಬಸ್ರೂರು ಬಂದರು ಬಹು ಚಟುವಟಿಕೆಯ ತಾಣವಾಗಿತ್ತು. ಅಲ್ಲೆಲ್ಲೂ ದೇವಾಲಯದ ನಾಶದ ಬಗ್ಗೆ ಮಾಹಿತಿಯೇ ಲಭ್ಯವಿಲ್ಲ. ಆದರೆ ದೊಡ್ಡ ದೊಡ್ಡ ಕಲ್ಲಿನ ಕಂಬಗಳನ್ನು, ಸ್ತಂಭಗಳನ್ನು ಕಡಿದು ನಾಶ ಮಾಡಿದ್ದು ನೋಡಿದರೆ ಯುದ್ಧೋಪಾದಿಯಲ್ಲಿ ಇದರ ನಾಶ ಅಥವಾ ದಾಳಿ ನಡೆದಿರಬಹುದೆಂಬ ಸಂಶಯ ನಮಗೆ ಬರುತ್ತದೆ. ಈ ನಾಶ ಬಹು ಪ್ರಾಚೀನವಲ್ಲ, ಅದು ಬಹು ಪ್ರಾಚೀನವಾದ್ದಲ್ಲ ಎಂದು ಅನಿಸುತ್ತದೆ. ಇತಿಹಾಸ ಮರೆಯುವ ಹಂತದಲ್ಲಿರುವ ಗುಪ್ಪೆಹಾಡಿಯ ಐತಿಹಾಸಿಕ ಮಹತ್ವವನ್ನು ಐತಿಹಾಸಿಕ ಪ್ರಜ್ಞಾವಂತರಾದ ನಾವು ಉಳಿಸಿ ಮರುನಿರ್ಮಾಣ ಮಾಡಬೇಕಾಗಿದೆ. ಗುಪ್ಪೆಹಾಡಿಯ ಉತ್ಖನನ ಮಾಡಿದರೆ ಕೆಲವಷ್ಟು ಮಾಹಿತಿಗಳು ನಮಗೆ ಸಿಗಬಹುದು, ಕೆಲವಷ್ಟು ನಿಗೂಢ ಮಾಹಿತಿಯ ಅನಾವರಣ ಆಗಬಹುದೆಂಬ ನಿರೀಕ್ಷೆ ನಮ್ಮೆಲ್ಲರದ್ದು. ನಮಸ್ಕಾರ.